ಪರಂಪರಾಗತವಾಗಿ ಬೆಳೆದು ಬಂದ ಯಕ್ಷಗಾನ ಕಲೆ ಉಳಿಸಿ ಬೆಳೆಸುವುದರೊಂದಿಗೆ ಮುಂದಿನ ಪೀಳಿಗೆಗೆ ತಲುಪಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಹೊಲನಗದ್ದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಎಂ ಹೆಗಡೆ ಹೇಳಿದರು.
ಕುಮಟಾ ತಾಲೂಕಿನ ಗುಡೆಯಂಗಡಿಯಲ್ಲಿ ಶ್ರೀ ಕಾಂಚಿಕಾಂಬ ಕೃಪಾಪೋಷಿತ ಯಕ್ಷಗಾನ ಮಂಡಳಿ, ಚಿಣ್ಣರ ಯಕ್ಷಗಾನ ಮಂಡಳಿ ಹಾಗೂ ಶ್ರೀ ಕಾಂಚಿಕಾಂಬ ಮಹಿಳಾ ಯಕ್ಷಗಾನ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಸರಾ ಉತ್ಸವದ ಪ್ರಯುಕ್ತ ಆಯೋಜಿಸಲಾದ ಯಕ್ಷ ಸಪ್ತ ಸಂಭ್ರಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಎಂಎಂ ಹೆಗಡೆ ಅವರು ಮಾತನಾಡಿದರು. ಯಕ್ಷಗಾನ ಕಲೆಗೆ ಯಾವುದೇ ಕಟ್ಟುಪಾಡುಗಳಿಲ್ಲ. ತಲತಲಾಂತರಗಳಿಂದ ನಮ್ಮ ಪೂರ್ವಜರಿಂದ ಬಳುವಳಿಯಾಗಿ ಬಂದ ಇಂತಹ ಮೇರು ಕಲೆಯನ್ನ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವುದರೊಂದಿಗೆ ಸೂಕ್ತ ಮಾರ್ಗದರ್ಶನ ನೀಡುವ ಮೂಲಕ ಜೀವಂತವಾಗಿಡುವುದು ನಮ್ಮೆಲ್ಲರ ಜವಾಬ್ದಾರಿ. ಈ ದಿಶೆಯಲ್ಲಿ ಗುಡೆಯಂಗಡಿ ಗ್ರಾಮದ ಸಮಾನ ಮನಸ್ಕರು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಜಗನ್ನಾಥ್ ನಾಯ್ಕರವರ ಸಾರಥ್ಯದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮುನ್ನಡೆಸಿಕೊಂಡು ಬರುತ್ತಿರುವುದು ಸಂತಸದ ಸಂಗತಿ. ಇಂತಹ ಕೆಲಸಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದರು. ಸುಮಾರು ಹನ್ನೆರಡನೇ ಶತಮಾನದಿಂದ ಸಾಂಸ್ಕೃತಿಕವಾಗಿ ಗುರುತಿಸಿಕೊಂಡ ಕಲೆ ಯಕ್ಷಗಾನ. ಅದರಲ್ಲೂ ಈ ಶತಮಾನದಲ್ಲಿ ಈ ಮೇರು ಕಲೆಯನ್ನ ಆಸ್ವಾದಿಸುವ ನಾವುಗಳು ಪುಣ್ಯವಂತರು. ಕಳೆದ ಎಪ್ಪತ್ತು ಎಂಬತ್ತು ವರ್ಷಗಳಲ್ಲಿ ಸಾಕಷ್ಟು ಮೇರು ಕಲಾವಿದರು ಈ ಕಲೆಯಲ್ಲಿ ಮಿಂದೆದ್ದಿದ್ದಾರೆ. ಅವರೆಲ್ಲರ ಆದರ್ಶಗಳು ನಮಗೆ ದಾರಿದೀಪವಾಗಲಿ. ಯಕ್ಷಗಾನ ಕೇವಲ ಕಲೆಯಾಗಿರದೆ ಒಂದೇ ವೇದಿಕೆಯಲ್ಲಿ ಎಲ್ಲಾ ರೀತಿಯ ಮನೋರಂಜನೆಗಳು ದೊರೆಯಲು ಸಾಧ್ಯ. ಹೀಗಾಗಿ ಇಂತಹ ಅದ್ಭುತ ಅಚ್ಚ ಕನ್ನಡದ ಕಲೆಯನ್ನ ಉಳಿಸಿ ಬೆಳೆಸೋಣ ಎಂದರು.
ಆಸ್ವಾದ ಆಸ್ವಾದನೆಯನ್ನು ಮಾಡಿರ್ತಕ್ಕಂಥವ್ರು ನಿಜವಾಗಿಯೂ ಪುಣ್ಯವಂತರೇ. ಯಾಕೆಂದರೆ ಕಳೆದ ಎಪ್ಪತ್ತೆಂಬತ್ತು ವರ್ಷಗಳಲ್ಲಿ ಅದೆಂಥ ಮಹಾ ಮೇರು ಕಲಾವಿದರುಗಳನ್ನು ಬಹುಶಃ ನಾವು ನಮ್ಮ ಪೂರ್ವಜರು ನೋಡಿ ಅವರ ಕಲೆಯನ್ನು ಆನಂದಿಸಿದಂತಹ ಒಂದು ನಾಡು ನಮ್ಮ ನಾಡು. ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆ ಇರಬಹುದು, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ, ಜೊತೆಯಲ್ಲಿ ಕಾಸರಗೋಡಿನ ಕೇರಳದ ಕಾಸರಗೋಡಿನಲ್ಲಿ ಇವತ್ತು ಕೂಡ ಜೀವಂತವಾಗಿರ್ತಕ್ಕಂಥ ಈ ಒಂದು ಯಕ್ಷಗಾನ ಕಲೆ, ಅದಕ್ಕೆ ಒಂದು ಬಹುದೊಡ್ಡ ಕೊಡುಗೆಯನ್ನು ಈ ಭಾಗದ ಜನರು ಕೂಡ ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಅದು ಈ ರೀತಿಯಾದಂಥ ಸಂಘಟನೆ ಮೂಲಕವಾಗಿ ಯಕ್ಷಗಾನವನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನುವ ನಿಟ್ಟಿನಲ್ಲಿ ಯಕ್ಷಗಾನದ ತರಬೇತಿಯ ಶಾಲೆಗಳನ್ನು ಹಾಗೂ ಇನ್ನಿತರ ಎಲ್ಲ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕವಾಗಿ ಯಕ್ಷಗಾನ ಕಲೆಗೆ ತಮ್ಮದೇ ಆದಂತಹ ಒಂದು ದೇಣಿಗೆಯನ್ನು ನೀಡ್ತಿರ್ತಕ್ಕಂಥದ್ದು ನಿಜವಾಗಿ ಬಹಳ ಉತ್ತಮವಾದಂಥ ಕಾರ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ವಿಶೇಷವಾಗಿ ಪೌರಾಣಿಕ ಕಥಾಭಾಗವನ್ನೇ ಈ ವೇದಿಕೆಯಲ್ಲಿ ಮಾಡುವಂಥದ್ದು ಕೂಡ ಒಂದು ವಿಶೇಷವೇ. ಯಾಕೆಂದರೆ ಇತ್ತೀಚಿನ ದಿವಸಗಳಲ್ಲಿ ಅನಿವಾರ್ಯವಾಗಿ ಕೆಲವೊಂದು ಸಾಮಾಜಿಕ ಕಥಾಭಾಗವನ್ನು ಕೂಡ ಈ ಯಕ್ಷಗಾನದಲ್ಲಿ ಸೇರ್ಪಡೆ ಮಾಡಿಕೊಂಡು ತಾತ್ಕಾಲಿಕವಾದಂಥ ಮನರಂಜನೆಯನ್ನ ನೀಡುವ ನಿಟ್ಟಿನಲ್ಲಿ ಪ್ರಯತ್ನ ನಡೀತಿದೆ ಹೊರತು ಅದು ಯಕ್ಷಗಾನ ಕಲೆಗೆ ಒಂದು ಏಳಿಗೆಗೆ ಸಹಕಾರಿ ಆಗ್ತದೆ ಅಂತ ಹೇಳಿ ನಾನು ಭಾವಿಸಿಲ್ಲ. ಆದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅದು ಅನಿವಾರ್ಯ ಕೂಡ. ಯಾಕೆಂದ್ರೆ ಅನೇಕ ಯಕ್ಷಗಾನ ಮೇಳಗಳು ಬಹುದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಇವತ್ತು ಕೇವಲ ಬೆರಳೆಣಿಕೆಯ ಯಕ್ಷಗಾನ ಮೇಳಗಳು ಇವತ್ತು ಜೀವಂತವಾಗಿ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾವೆ. ಅದು ಒಂದು ದೃಷ್ಟಿಯಲ್ಲಿ ಈ ಕಲೆಯನ್ನೇ ನಂಬಿರ್ತಕ್ಕಂಥ ಅನೇಕ ಕಲಾವಿದರುಗಳನ್ನ, ಆ ಕಲಾವಿದರು ತಮ್ಮ ವೃತ್ತಿಯನ್ನೇ ಆ ಯಕ್ಷಗಾನದ ಕಲೆಯಲ್ಲಿ ಮುಡುಪಾಗಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ರಕ್ಷಣೆಯನ್ನ, ಪೋಷಣೆಯನ್ನ ನೀಡ್ತಾ ಇದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ.
ಕಾರ್ಯಕ್ರಮವನ್ನು ಶ್ರೀ ಕಾಂಚಿಕಾಂಬ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಎಸ್ ಎಸ್ ಹೆಗಡೆ ಉದ್ಘಾಟಿಸಿ ಮಾತನಾಡಿ, ಅನೇಕ ಕಿರಿಯ ಕಲಾವಿದರನ್ನ ಸೃಷ್ಟಿಸುವ ಮೂಲಕ ಯಕ್ಷಗಾನ ಕಲೆಯನ್ನ ಉಳಿಸುವ ಕೆಲಸ ಸ್ವಾಗತಾರ್ಹ. ಇಲ್ಲಿ ತರಬೇತಿ ಪಡೆದ ಕಲಾವಿದರು ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಗಳಿಸುವ ಮೂಲಕ ರಾಜ್ಯ, ದೇಶವ್ಯಾಪಿ ಹೆಸರು ಮಾಡಿ ಊರಿಗೆ ಕೀರ್ತಿ ತರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಗಗನ್ ಮಾರುತಿ ನಾಯ್ಕ್, ಕುಮಾರಿ ರಕ್ಷಿತಾ ಬದ್ರು ಮಡಿವಾಳ್ ಇವರನ್ನು ಗೌರವಿಸಲಾಯಿತು. ಅಘನಾಶಿನಿಯ ಗಾನಗಂಧರ್ವ ಚಿಣ್ಣರ ಯಕ್ಷಗಾನ ಮಂಡಳಿಯ ಅಧ್ಯಕ್ಷರಾದ ಪುರುಷೋತ್ತಮ್ ನಾಯ್ಕ್ ಇವರನ್ನ ಗೌರವಿಸಲಾಯಿತು. ಮಂಡಳಿಯ ರೂವಾರಿ ಜಗನ್ನಾಥ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಾಡ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ನಾಯ್ಕ್, ಯುವಕ ಮಂಡಳಿಯ ಅಧ್ಯಕ್ಷ ಲಕ್ಷ್ಮೀಶ್ ನಾಯ್ಕ್, ಮಂಡಳಿಯ ಅಧ್ಯಕ್ಷ ವಿಷ್ಣು ನಾಯ್ಕ್, ಕಾರ್ಯದರ್ಶಿ ನಾರಾಯಣ ಭಟ್, ಆರೋಗ್ಯ ಇಲಾಖೆ ಇನ್ನಿತರರು ಇದ್ದರು. ಶಿಕ್ಷಕ ಚಿದಾನಂದ ಸ್ವಾಗತಿಸಿ ವಂದಿಸಿದರು.
ಕೇಶವ ಮಾಧವ ಕೃಷ್ಣ ಮುಕುಂದ ಮುರಾರೇ, ಗೋವಿಂದ ಮುರಾರಿ, ರಂಗಯ್ಯ ಮುರಾರಿ, ಕೃಷ್ಣಯ್ಯ ಮುರಾರಿ, ಗೋವಿಂದ ಮುರಾರಿ, ರಂಗಯ್ಯ ಮುರಾರಿ, ಕೃಷ್ಣಯ್ಯ ಮುರಾರಿ, ಗೋವಿಂದ ಮುರಾರಿ, ಅಪ್ಪಯ್ಯ ಹರೇ ರಮಣ ಗೋವಿಂದ ನಾರಾಯಣ, ಕೇಶವ ಮಾಧವ ಕೃಷ್ಣ ಮುಕುಂದ ಮುರಾರಿ, ಗೋವಿಂದ ಮುರಾರಿ, ರಂಗಯ್ಯ ಮುರಾರಿ, ಕೃಷ್ಣಯ್ಯ ಮುರಾರಿ, ಗೋವಿಂದ ಮುರಾರಿ.
Canara Plus News, Kumta.